ಒಬ್ಬರು ಚೇರ್ಮನ್ ಇದ್ರು ಪಟೇಲಪ್ಪ ಅಂತ. ನನ್ನಪ್ಪ ಅವ್ರ ಹತ್ರ ರೆಕಮೆಂಡೇಶನ್ಗೆ ಹೋಗ್ತಾರೆ, ನನ್ನ ಮಗನಿಗೆ ಇದು ಒಂದು BCMಗೆ ರೆಕಮೆಂಡೇಶನ್ ಸರ್. ಆ ವಯ್ಯ ಬೆಳಗಿನ ಸಾಯಂಕಾಲದವರೆಗೂ ಮನೆ ಮುಂದೆ ಇರೋ 3 ತುಂಡನ್ನ ಎಲ್ಲ ಸೀಳಿಸ್ತಾನೆ ನನ್ನಪ್ಪನಿಗೆ ಕೂರಿ. ಅದು ಮಾಡಿದ ಮೇಲೆ ಸಾಯಂಕಾಲ ಕೊಡ್ತೀನಿ, ಇದೆಲ್ಲ ಹೊಡೆದಾಕ್ಬಿಡು ಅಂತ. ಯಾರೋ ನಿಮ್ಮಂಥವ್ರು ನನ್ನ ಮಾತು ಕೇಳಿದ ಮೇಲೆ ನಿನ್ನ ಅಪ್ಪನ್ನ ಓಲ್ಡ್ ಏಜ್ ಹೋಮ್ಗೆ ಹಾಕ್ಬಾರ್ದು.
ಕರೆಕ್ಟ್.
ನನ್ನ ಅಪ್ಪನ್ನ ಬಂಗಾರ ಥರ ನಾನು ನೋಡ್ಕೊಂಡೆ ಸಾಯೋವರೆಗೂ.
ಹೌದು
ಯಾಕಂದ್ರೆ ನನ್ನಪ್ಪ ನನ್ನ ಮೇಲೆ ಇಟ್ಟಿದ್ದ ಪ್ರೀತಿ, ಆ ಬುರ್ಜೆ ಕೈನಲ್ಲಿ ಬಂದು ನಾನು ತಪ್ಕೊಂಡು ಮುತ್ತು ಕೊಡ್ತಾರಲ್ಲ, ಜೀವನದಲ್ಲಿ ನಾನು ಮರ್ಯಾದೆ ಇಲ್ಲ. ಇದನ್ನ ಹೇಳ್ತೀನಿ ಸರ್. ನನ್ನಪ್ಪ ನನ್ನ ಮಗ ಮನೆ ಮಕ್ಕಳೆಲ್ಲ ತಿಂತಾರೆ, ನನ್ನ ಮಗನಿಗೆ ಒಂದಿಷ್ಟಿರಲಿ ಅಂತ ಇಷ್ಟು ಇದನ್ನ ಒಂದು ಟಿಫನ್ ಕ್ಯಾರಿಯರ್ ಹಾಕೊಂಡು ಸರ್, ನನ್ನೂರು ಇಲ್ಲಿಂದ 45 ಕಿಲೋಮೀಟರ್ ನಡ್ಕೊಂಡೇ ಬಂದ್ಬಿಟ್ಟಿದ್ದ. ಅಂಬಾನಿಯವ್ರ ಮಗ ಅಮೆರಿಕಾಗೆ ಹೋಗಿ ಇಂಜಿನಿಯರ್ ಆಗೋದು ದೊಡ್ಡದಲ್ಲ, 2ನೇ ಕ್ಲಾಸ್ ಓದಿರೋ ನನ್ನ ಅಪ್ಪನ ಮಗ ನಾನು ಇವತ್ತು ನಂಬರ್ 1 ಡಾಕ್ಟರ್ ಆಗಿದ್ದೀನಲ್ಲ, that is great. I am so proud of him.
Sir. ಈಗ ಈ ಬೆಳವಣಿಗೆ ಇದೆಯಲ್ಲ, ಆವಾಗ ನಿಮ್ಮ ತಂದೆ ತಾಯಿ ನಿಮ್ಮ ಬೆಳವಣಿಗೆಯನ್ನು ನ್ಯಾಷನಲ್ ಕಾಲೇಜಿನವರೆಗಿನ, ಅದರ ನಂತರ ನೀವು ಮೆಡಿಕಲ್ಗೆ ಹೋಗ್ತೀರಿ, ಅದನ್ನು ಮತ್ತೆ ಮಾತಾಡ್ತೇವೆ. ಇಲ್ಲಿವರೆಗಿನ ಈ ಬೆಳವಣಿಗೆಯನ್ನು ನೋಡಿ ನಿಮ್ಮ ಹೆತ್ತವರ ಕಣ್ಣಲ್ಲಿ ನಿಮ್ಮ ಹೆತ್ತವರ ಪ್ರತಿಕ್ರಿಯೆ, ಮುಖ್ಯವಾಗಿ ತಂದೆ, ಯಾಕೆಂದರೆ ರಾಜ್ಕುಮಾರ್ ಅವರ ಜೀವನದಲ್ಲಿ ಅವರ ಸ್ಫೂರ್ತಿಯ ಸೆಲೆ ಯಾರು ಅಂದರೆ ಅವರು ಅಪ್ಪಾಜಿ, ಅವರ ತಂದೆ. ಮಗನೇ, ನೀನು ಒಂದಿನ ರಾಜ್ಕುಮಾರ್ ಆಗ್ತಿ, ನೀನೊಂದಿನ ಈ ದೇಶ ರಾಜ್ಯವನ್ನು ಆಳ್ತಿ, ನಿನ್ನೆ ಎದುರು ಯಾರೂ ನಿಲ್ಲಿಕ್ಕಾಗೋದಿಲ್ಲ ಅಂಥ ಒಂದು ಇದಾಗ್ತಿ. ಆಗಿನಿಂದಲೇ ಅವರು ಅವರನ್ನು ಆ ಮನಸ್ಸಲ್ಲಿ ತುಂಬಿಸಿ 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 ಆ ಪ್ರೀತಿಯ ಧಾರೆಯನ್ನು ಎಳೆದು ಎರೆದು ಎರೆದು ಇಡೀ ಜೀವನದಲ್ಲಿ ನಾನು 10-11 ವರ್ಷ ಅವರೊಟ್ಟಿಗಿದ್ದಾಗಲೂ ನಮ್ಮ ಅಪ್ಪಾಜಿ ನಮ್ಮವ್ವ ಅಂತ ಆರಂಭಿಸದೆ ಇರದು, ಅಂದರೆ ಅದನ್ನು ಹೇಳ್ದೇ ಮಾತಾಡಿದ್ದನ್ನು ಕೇಳಲೇ ಇಲ್ಲ ನಾನು. ಅಂಥ ಒಂದು ಅದೇ ರೀತಿ ನಿಮ್ಮ ತಂದೆಯವರು ನಿಮ್ಮ ಬಗ್ಗೆ ಅಭಿಮಾನವನ್ನು, ನನ್ನ ಮಗ ಬೋರ್ಡ್ ಓದ್ತಾನೆ, ನನ್ನ ಮಗ ಇದು ಮಾಡ್ತಾನೆ, ಈ ನಿಮ್ಮ ಬೆಳವಣಿಗೆಯನ್ನು ಈ ಶ್ರಮದಿಂದ, ಸ್ವಶ್ರಮದಿಂದ ಅದನ್ನು ನೋಡಿ ಏನು ಅವರು
ಸರ್, ನನ್ನ ಹಳ್ಳಿಯಿಂದ ನಾವು 7 ಜನ SSLCಗೆ ಅಪಿಯರ್ ಆಗ್ತೀವಿ. ಕನಸವಾಡಿ ಸ್ಕೂಲ್ ಅಂತ ಇತ್ತು, ಅದ್ರಾಗ ಓದ್ದೋರು. ದೊಡ್ಡಬಳ್ಳಾಪುರದಲ್ಲಿ ನಾವಿಬ್ಬರು ಓದಿದ್ದು. ರಿಸಲ್ಟ್ ಬರ್ತದಲ್ಲ, ಅವಾಗ ಪೇಪರ್ನಾಗ ಬರೋದು ನಮ್ಮ ನಂಬರ್ಗಳು. ಪೇಪರ್ನಾಗ ಬಂದಾಗೆ ನಮ್ಮೂರಿಗೆ ನಾರಾಯಣ್ ಶೆಟ್ರ್ ಅಂತ ಅಂಗಡಿ ಇತ್ತು. ಪೇಪರ್ ಬರಲಿಕ್ಕೆ 12:30 ಆಗೋದು. ನನ್ನೂರಿಂದ 2 ಕಿಲೋಮೀಟ್ರ್ ಮಾರ್ಸಂದ್ರ ಮೇಯ್ನ್ ರೋಡ್ನಾಗಿದೆ. ಅಲ್ಲಿ ಮೂರ್ತಿಯವರು ಅಂತ ಒಂದು ಹೋಟ್ಲಿತ್ತು, ನನ್ನ ಅಣ್ಣನಿಗೆ ಫ್ರೆಂಡ್ ಅವರು. ಅಲ್ಲಿ ಬೇಗ ಪೇಪರ್ ಬರುತ್ತೆ, ಹೋಗಿ ರಿಸಲ್ಟ್ ನೋಡೋಣ, ಕ್ಯೂರಿಯಾಸಿಟಿ ಅಲ್ಲ. ಹೋಗೋದಕ್ಕೆ ಮೊದಲು ನನ್ನ ಅಮ್ಮನಿಗೆ ಓದೋಕ್ಕೆ ಬರಲ್ಲ. ಅಲ್ಲಿ ಮನೇಲಿ ಕ್ಯಾಲೆಂಡರ್ 17,300 ಅಮ್ಮ ನನ್ನ ನಂಬರ್ ಅಮ್ಮ ಇಲ್ಲಿ ಬರೆದಿರ್ತೀನಿ. ನನ್ನಪ್ಪ ಹೊಲ ಒಳಕ್ಕೆ ಹೋಗಿದ್ರು, ಆರು ಕಟ್ಕೊಂಡು ಹೋಗು ಅಂತಾರೆ, ಹತ್ಕೊಂಡು ಹೋಗಿದ್ದಾರೆ.
ಗೊತ್ತಾಯ್ತು.
ನಾನು ಇನ್ನೊಬ್ಬ ನನ್ನ ಕ್ಲಾಸ್ಮೇಟು ಕೃಷ್ಣಪ್ಪ ಅಂತ ಅವನು SLC ತೊಗೊಂಡಿದ್ದ. ನಾವಿಬ್ಬರೂ ಕತ್ರಿಕಾಲ್, ಏ ಬಾರ ನಾವು ಅಲ್ಲಿ ಹೋಗಿ ನೋಡೋಣ ಅಂತೇಳಿ ನಮ್ಮ ಪಕ್ಕದ ಮನೆಯವನು, ಇಬ್ಬರು ಬರ್ತೀವಿ ಮಾರಸಂದ್ರಕ್ಕೆ. ರಿಸಲ್ಟ್ ಪೇಪರ್ ಬಂದಿರುತ್ತೆ, 17,333 ನೋಡ್ತೀನಿ, ಪಾಸ್ ಕ್ಲಾಸ್ನಲ್ಲಿ ಇಲ್ಲ ನನ್ನ ನಂಬರು, ಅವಂದು ಇಲ್ಲ. ಆ ಮೂರ್ತಿಯವ್ರ ಕ್ಯೂರಿಯಾಸಿಟಿ, ನಾನು ಚೆನ್ನಾಗಿ ಓದ್ತೀನಿ ಅಂತ ಅವ್ರಿಗೆ ಗೊತ್ತಿತ್ತು, ಹೋಟ್ಲು ಓನರು. ಏ ಮರಿ ಸೆಕೆಂಡ್ ಕ್ಲಾಸ್ನಾಗ ಒಂದ್ಸರಿ ನೋಡು ಅಂದರು. ನೋಡ್ತೀನಿ, ಅಲ್ಲೂ ಇಲ್ಲ. ಅವ್ರು ತಮಾಷೆಗೆ ಒಂದು ಸಾರಿ ಫಸ್ಟ್ ಕ್ಲಾಸ್ನಾಗೂ ನೋಡ್ಬಿಡು ಅಂದರು. ಸರ್ ನೋಡ್ತೀನಿ, 17,333 ಆಗಿನ ಕಾಲಕ್ಕೆ SLC pass ಆಗೋದೇ ಕಷ್ಟ, ಫಸ್ಟ್ ಕ್ಲಾಸ್ನ ನನ್ನ ನಂಬರು.
ಅಯ್ಯೋ ಕಷ್ಟ.
ಖುಷಿ ಆಗ್ಬಿಡ್ತು, ಹಿಂಗೆ ಮಾರ್ಕ್ ಮಾಡಿದೆ. ಕೃಷ್ಣಂದು ಇಲ್ಲ. ನನಗೇನಾಯಿತು, ಅವನು ಅಲ್ಲೇ ಉಳ್ಕೊಂಡ. ನಾನು ನಾನು ದೊಡ್ಡಬಳ್ಳಾಪುರಕ್ಕೆ ಹೋಗ್ತೀನಿ, ನನ್ನ ಅಂಗಡಿ ಇತ್ತಲ್ಲ, ಹೋಗಿ ಎಲ್ರಿಗೂ ಚಾಕ್ಲೇಟ್ ಕೊಡೋಣ. ನನ್ನ ಅಣ್ಣ 7ನೇ ಕ್ಲಾಸ್ ಓದಿದ್ದ ಅಷ್ಟೇ, ಅವನಿಗೇನಾದರೂ ಅವನಿಗೆ ಬೇರೆ ಕಲೆ ಇತ್ತು, ಅವನು ಹರ್ಕತೆ ಎಲ್ಲ ಮಾಡೋನು. ಕತ್ರಿ ಕಾಲು ಹೊಡ್ಕೊಂಡು ಹೊರಟೋದೆ. ಸರ್ ಊರಿಗೆ ಪೇಪರ್ ಬಂತು 12:30. ರಾಮಾಚಾರ್ಯರು ಅಂತ ನಮ್ಮೂರು, ಅವ್ರ ಮಗ ಅಶ್ವತ್ಥನಾರಾಯಣಾಚಾರಿ ಅಂತ, ಅವನು ಶೆಟ್ರ ಅಂಗಡಿಗೆ ಹೋಗ್ತಾನೆ, ಪೇಪರ್ ನೋಡ್ತಾನೆ, ಅವ್ರ ಮಗನ ನಂಬರ್ ಇರುತ್ತೆ ಪಾಸ್ ಕ್ಲಾಸಲ್ಲಿ. ಮನೆಗೆ ಬರ್ತಾನೆ, ನನ್ನ ಕೇಳಬೇಕಲ್ಲ, ಕ್ಯೂರಿಯಾಸಿಟಿ, ನನ್ನ ಮಗ SLC pass ಆಗಿದ್ದಾನೆ, ಇವ್ರ ಹುಡುಗ ಏನಾಗೋನು. ನಮ್ಮಮ್ಮನ ಕೇಳಿದ್ದಾರೆ, ನಿಮ್ಮ ಹುಡುಗ ಎಲ್ಲಿ ಅಂತ. ಆಚಾರ್ಯ ಬೆಳಗ್ಗೆ ಓದೋನು, ಇಲ್ಲೇನೋ ನಂಬರ್ ಬರ್ದು ಅದನ್ನು ಬರ್ಕೋತಾರೆ ಅವರು. ಶೆಟ್ರ ಅಂಗಡಿಗೆ ಹೋಗ್ತಾರೆ, ನೋಡ್ತಾರೆ, ಇಲ್ಲ ನನ್ನ ನಂಬರು. ಬಂದು ನಮ್ಮಮ್ಮನಿಗೆ ಹೇಳ್ತಾರೆ, ಬೆಳಗ್ಗೆ ಹೋದನು ಬಂದೇ ಇಲ್ವಾ? ಬಂದೇ ಇಲ್ಲ ಆಚಾರ್ಯ. ಅಮ್ಮ ರೈಲ್ಗೇನೋ ತಲೆ ಕೊಡೋಕೆ ಹೋಗಿರ್ಬೇಕು ನೋಡಿ, ನಿಮ್ಮ ಹುಡುಗನ ಫೇಲ್ ಆಗ್ಬಿಟ್ಟದೆ. ನನ್ನಮ್ಮನಿಗೆ ಕಣ್ಣೀರು. ನನ್ನಪ್ಪ ಅಷ್ಟೊತ್ತಿಗೆ ಬರ್ತಾನೆ ಆರು ಬಿಟ್ಕೊಂಡು, ಮಗ ಬೆಳಗ್ಗೆ ಹೋದವನು ಬಂದೇ ಇಲ್ಲ, ಎಲ್ಲೋ ರೈಲಿಗೆ ತಲೆ ಕೊಡೋಕೆ ಹೋಗೋವನಂತೆ ಆಚಾರ್ಯ ಹೇಳಿದ್ರು ಅಂತ. ನನ್ನಪ್ಪ ದೊಡ್ಡಬಳ್ಳಾಪುರಕ್ಕೆ ಹೋಗಿರ್ಬೇಕು ನೋಡೋಣ, ಸೈಕಲ್ ತೊಗೊಂಡೋದ್ನ? ಹ್ಞೂ ಅಂದ ಸೈಕಲ್. ಸರ್ ನನ್ನಪ್ಪ ಆರು ಕಟ್ ಹಂಗೆ ಹಿಂಗೆ ಹೊಡೆಯೋದು.
ಆ ಒಳಪ್ಯಾಡ್ಲು. ಹ್ಞೂ ಹಾಂ
ನನ್ನಪ್ಪನಿಗೂ ಅದನ್ನು ತುಳಿಯೋಕೆ ಬರ್ತಿರಲ್ಲ, ಇದ್ರ ಮೇಲೆ ನಿಂತ್ಕೊಂಡು ಕೂತ್ಕೊಂಡು ತುಳ್ಕೊಂಬರೋರು.
ಹ್ಞೂ
ಬರ್ತಾರೆ, ನಾನು ಅಂಗಡಿ ಒಳಗೆ ಖುಷಿ ಎಲ್ರಿಗೂ ಸ್ವೀಟ್ ಹಂಚ್ತಾಯಿದ್ದೀನಿ. ನನ್ನಪ್ಪ ನೋಡಿ, ಮಗನೇ ಎಲ್ಲೋ ಫೇಲ್ ಆಗ್ಬಿಟ್ಟಿದೆಯಲ್ಲಂತೆ. ಅಪ್ಪ ಇಲ್ಲ ಕಣಪ್ಪ, ನೋಡಪ್ಪ ಪೇಪರ್ ತರಿಸಿ ನಾನು ಫಸ್ಟ್ ಕ್ಲಾಸ್ ಬಂದೆ. ಸರ್ ನೀವು ನಂಬಿ, ನನ್ನಪ್ಪ ಒಂದು ಚೊಂಬು ನೀರು ಕುಡಿದ್ಬಿಟ್ಟು ಕೊಡು ಮಗನೇ ಪೇಪರ್ ತಗೊಂಡು ಹಂಗೆ ಸುತ್ತು ಊರುಗಳಿಗೆ ಹೇಳ್ಕೊಂಡು ನನ್ನ ಮಗ ಫಸ್ಟ್ ಕ್ಲಾಸ್ ಬಂದು ಎಷ್ಟು ಖುಷಿಯಾಗಿರ್ಬೇಕು ನನ್ನ ಅಪ್ಪನಿಗೆ. ಅದನ್ನು ನನ್ನ ಜೀವನದಲ್ಲೇ ಮರೆಯಲ್ಲ. ಅದಾದಮೇಲೆ ಸರ್ ನಾನು ನ್ಯಾಷನಲ್ ಕಾಲೇಜ್ ನನ್ನ ಅಣ್ಣ ಕರ್ಕೊಂಬಂತೆ, ನನ್ನ ಅಣ್ಣಂದು ಆಸೆ ಇದು, ನ್ಯಾಷನಲ್ ಕಾಲೇಜ್ ಸೇರಿದರೆ ಸೇರಿದವರೆಲ್ಲ ಡಾಕ್ಟ್ರು ಇಲ್ಲದ್ರೆ ಇಂಜಿನಿಯರ್ ಆಗ್ತಾರೆ ಅಂತ. ಆ ಕೊಂಗಾಡಿಯಪ್ಪ ಕಾಲೇಜ್ ಶುರುವಾಗಿ ದೊಡ್ಡಬಳ್ಳಾಪುರದಲ್ಲಿ ನಾನು ಇಬ್ಬರು ಮೂವರು ಫ್ರೆಂಡ್ಸು ಅಲ್ಲೇ ಸೇರಿಕೊಂಡ್ರು. ನನ್ನ ಅಣ್ಣ ಇಲ್ಲ, ಕಷ್ಟ ಆಗಲಿ ನೀನು ನ್ಯಾಷನಲ್ ಕಾಲೇಜ್ ಸೇರೋದು. ಸರ್ ಒಂದು BCM certificate ಬೇಕಿತ್ತು. ನಮ್ಮ ಅರಳುಮಳ್ಳಿಗೆಯಲ್ಲಿ ಒಬ್ಬರು ಚೇರ್ಮನ್ ಇದ್ದರು, ಪಟೇಲಪ್ಪ ಅಂತ. ನನ್ನಪ್ಪ ಅವ್ರ ಹತ್ರ ರೆಕಮೆಂಡೇಷನ್ಗೆ ಹೋಗ್ತಾರೆ, ನನ್ನ ಮಗನಿಗೆ ಇದು ಒಂದು BCMಗೆ ರೆಕಮೆಂಡೇಷನ್. ಸರ್ ಆ ವಯ್ಯ ಬೆಳಗಿನ ಸಾಯಂಕಾಲದವರೆಗೂ ಮನೆ ಮುಂದೆ ಇರೋ 3 ತುಂಡನ್ನ ಎಲ್ಲ ಸೀಳಿಸ್ತಾನೆ ನನ್ನಪ್ಪನಿಗೆ ಕೂರಿ. ಅದು ಮಾಡಿದ ಮೇಲೆ ಸಾಯಂಕಾಲ ಕೊಡ್ತೀನಿ, ಇದೆಲ್ಲ ಹೊಡೆದಾಕ್ಬಿಡು ಅಂತ.
ಅವನು ಒಡೆದು ಹಾಕಿದ ಮೇಲೆ ಸಾಯಂಕಾಲ ಕೊಡ್ತಾರೆ ಸರ್. ಆವಾಗ ಬೇಸಿಗೆ ಹೊಲ ಉತ್ತಿರ್ತಾರಲ್ಲ, ನನ್ನಪ್ಪ ಅದನ್ನು ನೀಲಿನ ಜೋಬ್ನಾಗ ಇಟ್ಕೊಂಡು ಸೈಕಲ್ನ ತುಳ್ಕೊಂಡು ಬರ್ತಾನೆ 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 ಬರ್ತಾನೆ. ನಮ್ಮೂರಿಗೆ ಬಂದು ನೋಡ್ತಾನೆ, ಜೋಬ್ನಾಗಿರೋದಿಲ್ಲ, ಎಲ್ಲೋ ಬಿದ್ದೋಗ್ಬಿಟ್ಟಿದೆ. ಎಷ್ಟು ಕಷ್ಟಪಟ್ಟು ತೊಗೊಂಡಿರೋ ಒಂದು ರೆಕಮೆಂಡೇಷನ್ ಲೆಟ್ರ್ ಇಲ್ಲ ಸರ್. ನನ್ನಪ್ಪ 2ನೇ ಕ್ಲಾಸ್ ಹೋದ್ರು ಇಂಥ ಬುದ್ಧಿವಂತ ಅಂದರೆ ಹುಡ್ಕೊಂಡು ಹೊರಟು. ಬೆಳಗ್ಗೆ ಸೈಕಲ್ ಬಿಟ್ಬಿಟ್ಟ ಮನೆಯಲ್ಲಿ, ಗಾಳಿ ಈ ಡೈರೆಕ್ಷನ್ ಹೊಡಿತಿತ್ತಲ್ಲ, ಸೊ ಆಗೆಲ್ಲ ಪೇಟೆ ಗೊಬ್ಬರ ಅಂತ ಹೊಡೆಯೋರು ಹೊಲಗಳಿಗೆ.
ಹೌದೌದೌದೌದು,
ಆ ಪೇಟೆ ಗೊಬ್ಬರದಲ್ಲಿ ಪೇಪರ್ ಇರೋದು. ಸೊ ನನ್ನಪ್ಪ ಅಷ್ಟು ದೂರ ಬಿಟ್ಟು ಹೊಲದಲ್ಲೇ ನಡ್ಕೊಂಡು ಸಿಕ್ಕಿದ ಪೇಪರೆಲ್ಲ ಎತ್ಕೊಂಡು, ನನ್ನಪ್ಪನಿಗೆ ಓದೋಕ್ಕೆ ಬಾರ್ದು, ಸಿಕ್ಕಿದ ಪೇಪರೆಲ್ಲ ನೋಡೋದು, ಅಯ್ಯೋ ಸಿಕ್ಕಲಿಲ್ವಲ್ಲ. ಕೊನೆಗೆ ಚಿಕ್ಕ ತುಮಕೂರು ಹತ್ರ ಹೋಗೋ ಒಂದು ಹೊಲದಲ್ಲಿ ಆ ಬದಿನೊಳಗೆ ಹಿಂಗೆ ಸಿಕ್ಕಾಕೊಂಡಿತ್ತು. ತೆಗೆದು ನೋಡ್ತಾನೆ, ನನ್ನಪ್ಪನಿಗೆ ಸಂತೋಷ, ನಾನು ತಂದಿದ್ದು ಸರ್. ಅದನ್ನು ತಗೊಂಡು ಬರ್ತಾನೆ ನನ್ನಪ್ಪ, ಬಾ ಮಗನೇ ಹೋಗೋಣ ಅಂತ ನಮ್ಮಪ್ಪನೇ ಬರ್ತಾನೆ. ನನಗೆ ಏನು ಖುಷಿ ಅಂದರೆ, ನನ್ನಪ್ಪ ನಾನು 7ನೇ ಕ್ಲಾಸ್ ಓದೋ ಒಂದಿನ ಪ್ರೇಯರ್ ಮಾಡೋವಾಗ ನನ್ನಪ್ಪ ಟೊಮೊಟೊ ಮಂಗ್ರಿ ಹೊತ್ಕೊಂಬಂದಿದ್ದನು ಸ್ಕೂಲ್ ಹತ್ರ ಬರ್ತಾನೆ. ನಾ ಎಲ್ಲ ಮಕ್ಕಳ ಜೊತೆ ನಾನು ನಿಂತೀನಿ, ನನ್ನಪ್ಪ ಅಲ್ಲಿ ನಿಂತವನೇ ಚಡ್ಡಿ ಹಾಕ್ಕೊಂಡು, ಅವರೆಲ್ಲ ಪಂಚೆ ಉಟ್ಕೋತಿರಲ್ಲ. ನನಗೆ ಆ ಏಜ್ನಲ್ಲಿ ಏನೋ ಒಂಥರ ಅವಮಾನ, ನನ್ನಪ್ಪ ಬೇರೆಯವ್ರ ಮುಂದೆ ಎಲ್ಲ ಒಳ್ಳೆ ಒಂಥರ ಬಂದಿಲ್ಲಿ ನಿಂತುಬಿಟ್ಟವನ್ನೆಲ್ಲ ಅಂತ. ಬಟ್ PUC ಬಂದ ನನ್ನ ಮನಸ್ಸು ಚೇಂಜ್ ಆಯ್ತು. ನನ್ನ ಅಪ್ಪ ಎಷ್ಟು ಕಟ್ಪಣ್ಣ, ನಾನು ಅಲ್ಲಿ ಇನಾಗ್ರೇಷನ್ ಇರುತ್ತಲ್ಲ, ಅದಕ್ಕೆ ನನ್ನ ಅಪ್ಪನ ಕರ್ಕೊಂಡು, ನನ್ನ ಅಪ್ಪನಿಗೆ ಪಂಚೆ ಉಟ್ಕೊಳ್ಳೋಕ್ಕೆ ಬರೋಲ್ಲ, ಅಪ್ಪೋ ಚಡ್ಡಿಯೊಳಗೆ ಬರಬೇಡ ಅಂತ ಒಂದು ಹೆಂಗೋ ಮಾಡಿ ಒಂದು ಪಂಚೆ ಉಡ್ಸಿ ಕರ್ಕೊಂಡೋಗಿದ್ದೆ. ಅದು ಒಂದು ನೆನಪಿದೆ ಸರ್. ಇದಾಯ್ತಲ್ಲ, ನನ್ನ ನೋಡಿ ನನ್ನ ಅಪ್ಪನ ಅಭಿಮಾನ. ಸುತ್ತು ಹತ್ತೂರಿ ನಾನೇ ಮೊದಲನೇ ಡಾಕ್ಟ್ರು, ಸುತ್ತು ಹತ್ತೂರಿ ನನ್ನಪ್ಪ, ನನ್ನ ಮಗ ಆಂಜನೇಯ ಡಾಕ್ಟ್ರು. ನಾನು ಇನ್ನೂ ನೆನಪಿದೆ, ಅವ್ರವ್ರು ಮಾತಾಡ್ತಿರ್ತಾರಲ್ಲ, ನಮ್ಮ ಅಪ್ಪ ಅವ್ರ ಬಾಮೈದಿರೆಲ್ಲ ನೇಗಿಲು ಮಾಡ್ತಾ ಇರ್ತಾರೆ, ನಾವು ಆಟ ಆಡ್ತಿರ್ತೀವಿ. ಏಯ್ ಬೈಲಪ್ಪ, ನನ್ನ ಮಗ ಇದ್ದಾರಲ್ಲ ಹೆಂಗೆ ಗೊತ್ತಾನ ಗೊತ್ತಾ, ಮುಂದೆ ಆಫೀಸರ್ ಆತಾನೆ ಅಂತ ಅಂದರೆ, ನಮ್ಮ ಭಾವ ಇದ್ದರು, ಅವ್ರ ಮಗ ಬೈಲಪ್ಪ ಅಂತ ಇದ್ದಾನೆ, ಅವನ ಹೆಸರು ಬೈಲಪ್ಪನೇ. ಅವ್ನು ಹೆಂಗೆ ಹೇಳ್ದಾಗ, ಏ ಬಿಡು ಬಾವ, ನನ್ನ ಮಗ ಅವನಲ್ಲ, ಆದರೆ ಪೊಲೀಸ್ ಆತಾನೆ, ಇಲ್ಲದ್ರೆ ಕಳ್ಳ ಆಯ್ತಾನೆ ಅಂದ. ಅಪ್ಪದಿರು ಸರ್. ಕೊನೆಗೆ ಅವ್ನು ಪೊಲೀಸೇ ಅಲ್ಲ ಅವನು. ನೋಡಿ ಅವ್ರವ್ರ ಇಂಪ್ರೆಷನ್ ಹೆಂಗಿರುತ್ತೆ.
ಕರೆಕ್ಟ್.
ನಾನು ಆಫೀಸರೇ ಅದೇ. ತಂದೆ ತಾಯಿಗಳ ಮಕ್ಕಳ ಮೇಲಿರೋ ಕಾನ್ಫಿಡೆನ್ಸ್ ಹೆಂಗಿರುತ್ತೆ ಅನ್ನೋಕ್ಕೆ ನನ್ನ ಅಪ್ಪಂದಿದೆ ಈ ಎಕ್ಸಾಂಪಲು. ಸೊ ಅದೊಂದು ನನ್ನಪ್ಪ ನನ್ನ ಬಗ್ಗೆ ಇನ್ವಾಲ್ವ್ ಆದಾಗ ಆವಾಗ ಸುತ್ತು ಹತ್ತೂರಿಗೆ ನನ್ನಪ್ಪ, ನಾನು ಪ್ರತಿ ಸ್ಕೂಲ್ ಡೇಸ್ನೊಳಗೆ ಒಂದು ಕತೆ ಹೇಳ್ತೀನಿ, ಅಪ್ಪನ ಮೇಲೆ ಯಾಕೆ ಅಭಿಮಾನ ಇರಬೇಕು ಅಂತ. ಸರ್, ನಾನು 1978ರಲ್ಲಿ ನನ್ನ ಡಿಗ್ರಿ ಸಿಗುತ್ತೆ. ನಾನು ಟ್ರೈನಾಗ ಬರ್ತೀನಿ, 9 ರೂಪಾಯಿ 80 ಪೈಸೆ. ಬಳ್ಳಾಪುರದಾಗ ಇಳಿತೀನಿ, ನೋಡ್ತೀನಿ ಯಾರೂ ಇಲ್ಲ, ಒಬ್ಬ ಹುಡುಗ ಸಿಗ್ತಾನೆ. ಅಣ್ಣಯ್ಯ ಈಗ ಬಂದ ಅವನು ಅಂತ ಸೈಕಲ್ನ ಕರ್ಕೊಂಡು ಹೋಗ್ತಾನೆ. ನನಗೆ ಖುಷಿ, ನನ್ನ ಡಿಗ್ರಿ ಸರ್ಟಿಫಿಕೇಟ್ ನನ್ನ ಮನೆಗೆ ತೋರಿಸ್ಬೇಕಂತ. ನನ್ನಮ್ಮ ಮುಸ್ರೆ ತೊಳಿತಾ ಇದ್ಲು. ಹೋದ್ ನಾನು ನೋಡಿ ಎಷ್ಟು ದೂರದಿಂದ ಬಂದವನಲ್ಲ ಮಗನೇ ಬಾರೋ ಟೀ ಕುಡಿಯ ಅಂದ್ಲು. ಇರಮ್ಮ ಅಂದೆ. ನಾನು ಜಿಪ್ ತೆಗೆದು ಡಿಗ್ರಿ ಸರ್ಟಿಫಿಕೇಟ್ ಹಿಡ್ಕೊಂಡೆ. ನನ್ನ ಅಮ್ಮನಿಗೆ ಗೊತ್ತೇ ಆಗಲಿಲ್ಲ, ಯಾಕಂದ್ರೆ ನನ್ನಮ್ಮ ಶಾಲೆಗೆ ಹೋಗಿಲ್ವಲ್ಲ. ಅಷ್ಟರೊಳಗೆ ಅಮ್ಮ ಅಪ್ಪ ಎಲ್ಲಮ್ಮ? ಮಗನೇ ಕಾನೆಗದ್ದೆಯೊಳಗೆ ಆಳುಗಳ ಜೊತೆಯಲ್ಲಿ ಕಳೆ ಕೀಳ್ತಾವ್ರೆ ಅಂದ. ಇರಮ್ಮ ಬಂದೆ ಅಂದ. ನಾನು ಆಮೇಲೆ ಟೀ ಕುಡಿತೀನಿ, ನನ್ನಪ್ಪನಿಗೆ ತೋರಿಸಿದ್ರೆ ಗೊತ್ತಾಗುತ್ತೆ ಅಂತ ನನಗೆ ಗೊತ್ತಿತ್ತು. ಹೋಗಿ ಬದಿನ ಮೇಲೆ ನಿಂತ್ಕೊಂಡೆ ಸರ್. ನನ್ನಪ್ಪ ನೋಡಿ ನನಗೆ ಖುಷಿಯೋ ಖುಷಿ, ನನ್ನ ಮಗ ಬಂದವನೇ ಅಂತ. ಇನ್ನು ಡಿಗ್ರಿ ಬಂದಿರೋ ಗೊತ್ತಿಲ್ಲ, ನಾನು ಹಿಂಗೆ ಹಿಂದೆ ಹಿಡ್ಕೊಂಡಿದ್ದೆ, ಮೆಲ್ಲಗೆ ಡಿಗ್ರಿ ಸರ್ಟಿಫಿಕೇಟ್ ಹಿಂಗೆ ಹಿಡ್ಕೊಂಡೆ ಸರ್. ನನ್ನಪ್ಪ ಬುಸು ಕೆಸರು ಕೈನಲ್ಲೇ ಬಂದು ನಾನು ತಬ್ಕೊಂಡು ನಾನು ಕೊಟ್ಟಂಥ ಮುತ್ತನ್ನು ನನ್ನ ಜೀವನದಲ್ಲೇ ಮರೆಯಲ್ಲ ಸರ್. ಇದನ್ನು ಅನೇಕ ಶಾಲೆಗಳಲ್ಲಿ ಹೇಳಿದ್ದೀನಿ. ಅಪ್ಪ ಅಂದರೆ ಅಭಿಮಾನ ಇರಬೇಕು. ಯಾರೋ ನಿಮ್ಮಂಥವ್ರು ನಾನು ಮಾತು ಕೇಳಿದ ಮೇಲೆ ನಿನ್ನ ಅಪ್ಪನ್ನ ಓಲ್ಡ್ ಏಜ್ ಹೋಮ್ಗೆ ಹಾಕಬಾರ್ದು.
ಕರೆಕ್ಟ್.
ನನ್ನ ಅಪ್ಪನ್ನ ಬಂಗಾರ ಥರ ನಾನು ನೋಡಿಕೊಂಡೆ ಸಾಯೋವರೆಗೂ.
ಹೌದು ಹೌದು
ಯಾಕಂದ್ರೆ ನನ್ನಪ್ಪ ನನ್ನ ಮೇಲೆ ಇಟ್ಟಿದ್ದ ಪ್ರೀತಿ, ಆ ಬುರ್ಜೆ ಕೈನಲ್ಲಿ ಬಂದು ನಾನು ತಪ್ಕೊಂಡು ಮುತ್ತು ಕೊಡ್ತಾರಲ್ಲ, ಜೀವನದಲ್ಲಿ ನಾನು ಮರೆಯೋದೇ ಇಲ್ಲ.
ಹೌದು,
ಇದನ್ನು ಹೇಳ್ತೀನಿ ಸರ್ ಯಾವಾಗಲೂ ಕೂಡ. ಅದೊಂದು. ಇನ್ನೊಂದು, ನಾನು ಡಿಗ್ರಿ ಆಗೋದಕ್ಕೆ ಮೊದಲೇ ನಾನು ಥರ್ಡ್ MBBS ಇದ್ದಾಗೆ ಒಂದಿನ, ಅವಾಗೆಲ್ಲ ಟೆಲಿಗ್ರಾಮ್ ಬರೋದು ಸರ್. ಟೆಲಿಗ್ರಾಮ್ ಬರುತ್ತೆ ನನಗೆ, ಟೆಲಿಗ್ರಾಮ್ ಬರುತ್ತೆ ಅವಾಗೆಲ್ಲ ಟೆಲಿಗ್ರಾಮ್, ಅಪ್ಪ ಸೀರಿಯಸ್ ಅಂತ. ನಾನು ಊರಿಗೆ ಬರ್ತೀನಿ, ನನ್ನಪ್ಪ ನಡುಮನೆಯಲ್ಲಿ ಮಲಗಿಸಿದ್ದಾರೆ. ನನ್ನ ಅತ್ತೆ, ನನ್ನ ಅಪ್ಪನ ತಂಗಿ ಮಂಗಮ್ಮ ಅಂತ ಅದೇ ಊರಿನಲ್ಲಿ, ಅವರು ಮಾತಾಡ್ತಿರಲಿಲ್ಲ, ಬಟ್ ಸತ್ತೋಗ್ತಾನೆ ಅಂತ ಬಂದು ಪಕ್ಕದಾಗ ಕೂತವ್ರೆ. ನನ್ನಪ್ಪ ಮಲಗಿ ಫೀವರ್ನೊಳಗೆ ಇದು ಬರುತ್ತೆ ಸರ್, ಹ್ಯಾಲುಸಿನೇಷನ್. ನನ್ನನ್ನು ಕರಿತಾವ್ರೆ, ನನ್ನಪ್ಪ ಅವರಪ್ಪ ಸತ್ತೋಗಿದ್ದಾರೆ ಕರಿತಾ ಇದ್ದಾರೆ ಅಂದರೆ ಮ್ಯಾಲಕ್ಕೆ ಸತ್ತೋಗ್ತೀನಿ, ಇನ್ನೇನು ಇವ್ರು ಬಾಯಿ ನೀರು ಬೀಳೋದು. ನಾನೊಬ್ಬ ಮೆಡಿಕಲ್ ಸ್ಟೂಡೆಂಟಾಗಿ ನಾನು, ಅಮ್ಮ ಸುಮ್ಮನೆ ಇದ್ದು ಬಿಡಿ, ಎತ್ತಿನ ಗಾಡಿ ಕಟ್ಟಿಸ್ತೀನಿ, ಟ್ರೈನ್ವರೆಗೂ ಕರ್ಕೊಂಬನ್ನಿ, ನಾನು ಟ್ರೈನಾಗ ಕರ್ಕೊಂಡು ಹೋಗ್ತೀನಿ ಸರ್. ದೊಡ್ಡ ಇದಕ್ಕೆ ಕರ್ಕೊಂಡೋದೆ ನಾನು, ಬಳ್ಳಾರಿಗೆ ಕರ್ಕೊಂಡೋದೆ. ಅಲ್ಲಿ ಹೋಗಿ ನೋಡಿದರೆ ಈ ಹ್ಯಾಡ್ ಎ ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್. ಅದು ಯಾಕಂದರೆ ನನ್ನ ಅತ್ತೆ ಇದ್ದರು, ನನ್ನ ಅಪ್ಪನ ಬಾಮೆ ಅಂದರೆ ನನ್ನ ತಾಯಿಯ ಅಣ್ಣನ ಹೆಂಡ್ತಿ, ಅವಳು ನಾವು ಚಿಕ್ಕ ಹುಡುಗನಾಗೆ TB ಸೆವೆಂಟೂನಾಗ ಅಡ್ಮಿಟ್ ಆಗಿದ್ಲು. ಆಕೆ ಅಲ್ಲಿ ಸತ್ತೋಗ್ತಾಳೆ. ನೀವು ನಂಬೋದಿಲ್ಲ, ನನ್ನಪ್ಪ ಆ ಬಾಡಿನ ನಮ್ಮೂರಿಗೆ ಗಾಡಿ ಮಾಡ್ಕೊಂಡು ಬರ್ಬೇಕಾದ್ರೆ ದುಡ್ಡಿಲ್ಲ. ನನ್ನಪ್ಪ ಅವಳು ನನ್ನ ಬೆಡ್ಶೀಟು ಒದ್ದಿಸ್ಕೊಂಬಿಟ್ಟು ಹೆಗಲ ಮೇಲೆ ತೀರ ಸಿಕ್ಕಂತ ಎಲ್ರಿಗೂ ಗೊತ್ತಾಗಲಿ ಅನ್ನೋ ರೀತಿ, ಸತ್ತೋಗಿದ್ದಾಳೆ ಅಂತಲ್ಲ, ಬಸ್ನಾಗ ಕೂತ್ಕೊಂಡು ಊರಿಗೆ ತೊಗೊಂಬರ್ತಾರೆ. ಪ್ರಾಬಬ್ಲಿ ಅವಳಿಂದ ಈ ನಮ್ಮ ಅಪ್ಪನ TB contact TB.
Correct,
Sir, ನನ್ನ TB ಹಾಸ್ಪಿಟ್ಲಿಗೆ ಸೇರಿಸ್ತೀನಿ, ನಾನೇ ಅಲ್ಲಿ ಸ್ಟೂಡೆಂಟು, ಎಲ್ಲರೂ ಅವಮಾನ ಪಡ್ತಾರೆ, ಇವ್ರ ಅಪ್ಪ ಇಲ್ಲಿ TB patient. ಹಂಗೇನಿಲ್ಲ, ನನ್ನ ಅಪ್ಪನಿಗೆ ದಿನ 2 ಕೋಳಿ ಮೊಟ್ಟೆ ಕೊಡೋರು. ನನ್ನಪ್ಪ ಎಷ್ಟು ಚೆನ್ನಾಗಿ ವಾಸಿ ಆಗ್ಬಿಟ್ಟ ಅಂದರೆ, ಕೊನೆಗೆ ನನ್ನ ಅಪ್ಪ, ಮಗನೇ ನಿನ್ನ ಜೊತೆಗೆ ಟ್ರೈನಾಗ ಬರ್ತೀನಿ, ಅಲ್ಲಿ ಇಳಿದ ಮೇಲೆ ನಾನು ನಡ್ಕೊಂಡು ಬರ್ತೀನಿ ಊರವರೆಗೂ, ಎಲ್ರಿಗೂ ಹೇಳ್ಕೊಂಬರ್ತೀನಿ ನನ್ನ ಮಗ ನಾನು ಕರ್ಕೊಂಡೋಗಿ ನನ್ನ ಜೀವ ಉಳಿಸಿದೆ ಅಂತ. ಮಾಡ್ಲಾ ಮಗನೇ. ಇವತ್ತು ಅದು ನೆನಪಿದೆ ಸರ್. ನಾನೊಬ್ಬ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದಕ್ಕೆ ನನ್ನಪ್ಪ ಊರನ್ನ ಬಿಟ್ಟರೆ ಸತ್ತೋಗಿರೋನು.
ಗ್ಯಾರಂಟಿ.
ಸೊ ಬಾಯಿ ನೀರು ಬಿಡೋಕ್ಕೆ ಎಲ್ಲ ರೆಡಿ ಇದ್ದರು. ಸೊ ಆ ವಿಜ್ಞಾನದಿಂದ ನಾನೊಬ್ಬ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದ ನನ್ನಪ್ಪ ಆಮೇಲೆ 15 ವರ್ಷ ಬದುಕಿದ್ರು ನನ್ನಪ್ಪ. ಸೊ ಇವೆಲ್ಲ ಸರ್ ಎಲ್ಲೋ ಒಂದು ಕಡೆ ಹಳ್ಳಿಯಿಂದ ಬಂದಿರೋ ಮಕ್ಕಳಿಗೆ ಹೆಂಗೆ ಆ ಅಟ್ಯಾಚ್ಮೆಂಟು, ಅವರ ಕಷ್ಟ, ಆ ಪ್ರೀತಿಗೆ ಒಂದೊಂದು ಎಕ್ಸಾಂಪಲ್. ನಾನು ಇನ್ನೊಂದು ಎಕ್ಸಾಂಪಲ್ ಹೇಳೇ ಬಿಡ್ತೀನಿ ಈಗಲೇ. ನಾನು ಇಲ್ಲಿ ಬಂಡೀಶ್ವರ ಹಾಸ್ಟೆಲಲ್ಲೇ ಇದ್ದಾಗೆ ಸರ್, ನಾವೆಲ್ಲ ಹುಡುಗರು, ನಾವು ಗೌಡ್ರು, ನಾನ್ ವೆಜಿಟೇರಿಯನ್ಸು. ಸೊ ಎರಡೇ ಸಾರಿ ನಮಗೆ ನಾನ್ ವೆಜ್, ಒಂದು ಹೊಸ ತಡುಕು ಉಗಾದಿ ಹಬ್ಬದ ನೆಕ್ಸ್ಟ್ ಡೇ, ಇಲ್ಲರೆ ಆಯುಧ ಪೂಜೆ. ಇದ್ರ ಮಧ್ಯೆ ಮನೆಯಲ್ಲಿ ಕೋಳಿ ಸಾಕಿರೋರಲ್ಲ, ನಾಟಿ ಕೋಳಿ. ಕೋಳಿ ಏನೋ ಒಂದು ಕಾಲಿನಲ್ಲಿ ನಿಂತು ತೂ ಉಳಿಸಿದ್ರೆ ಕೋಳಿ ಕಾಯಿಲೆ ಬರುತ್ತೆ ಅಂತ ಆಗಿನ ಡಯಾಗ್ನೋಸಿಸು.
ಹಾಂ
ನೆಕ್ಸ್ಟ್ ಡೇ ಸತ್ತೋಗುತ್ತೆ ಅನ್ನೋದು ಅದಕ್ಕೆ ಮೊದಲೇ ಕುಯ್ದುಬಿಟ್ಟು ಮಕ್ಕಳಿಗೆಲ್ಲ ಕೊಡೋರು. ಒಂದು ಹಂಗೆ ಆಗ್ಬಿಟ್ಟಿದೆ. ನನ್ನಪ್ಪ ನನ್ನ ಮಗ ಮನೆ ಮಕ್ಕಳೆಲ್ಲ ತಿಂತಾರೆ, ನನ್ನ ಮಗನಿಗೆ ಒಂದಿಷ್ಟಿರಲಿ ಅಂತ ಇಷ್ಟು ಇದನ್ನು ಒಂದು ಟಿಫನ್ ಕ್ಯಾರಿಯರ್ ಹಾಕ್ಕೊಂಡು ಸರ್, ನನ್ನೂರು ಇಲ್ಲಿಂದ 45 ಕಿಲೋಮೀಟ್ರು ನಡ್ಕೊಂಡೇ ಬಂದ್ಬಿಟ್ಟಿದ್ದ ಸರ್, ಹೊಲಗಳ ಮೇಲೆ ಕಿಲೋಮೀಟ್ರ್ ಸರ್.
ಹಾಂ 45 ಕಿಲೋಮೀಟ್ರು.
ಅವರೆಲ್ಲ ನಡೆಯೋದು ಸರ್. ಇದಕ್ಕೆ ಆದಿಚುಂಚನಗಿರಿಗೆ ಜಾತ್ರೆ, ನನ್ನಪ್ಪ ಓರಿಗಳ ವ್ಯಾಪಾರ ಮಾಡೋರು. ನನ್ನಪ್ಪ ಸುತ್ತು ಹತ್ತೂರಿಗೆ ನಾಟಿ ವೈದ್ಯ, ದನ ಕುರಿ ಮೇಕೆಗಳಿಗೆ ಕಾಯಿಲೆ ಬಂದರೆ ನನ್ನ ಅಪ್ಪನ ಕರ್ಕೊಂಡೋಗೋರು. ಅಂಡು ಓರಿಗಳಿಗೆ ಸುಳಿ ಕಂಡುಹಿಡಿಯೋದು, ಅಲ್ಲಿ ಕಂಡುಹಿಡಿಯೋದು, ಏನೇ ಕಾಯಿಲೆ ಇದ್ರೆ ನನ್ನಪ್ಪ ಮಾಡೋ ಅಂಥವ್ರು. ಅಂಥ ಅಪ್ಪ ನನಗೆ ಅದನ್ನು ಒಂದು ಟಿಫನ್ ಕ್ಯಾರಿಯರ್ ಹಾಕ್ಕೊಂಡು ಸರ್, ಅವರೆಲ್ಲ ಇಲ್ಲಿ ಬಂದು ಕೂಲಿ ಮಾಡೋರು ಸರ್. ಹೊಲ ಕುಯ್ದುಬಿಟ್ಟು ಅವ್ರು ಕೊಡೋ ಪಕೋಡನೆಲ್ಲ ಕಲ್ಕೊಂಡು ನಮಗೆ ಕೊಡೋರು. ಆ ರೀತಿ ಮೆಂಟಲ್ ನಡ್ಕೊಂಬರ್ತಾರೆ ಸರ್ ಬಂಡಿ. ಏನಪ್ಪ ಅಂದರೆ, ಮಗನೇ ಕೋಳಿ ಕುಯ್ದಿಲ್ಲ ನಿಮ್ಮಮ್ಮ, ನೀನು ತಿನ್ನಲಿ ಅಂತ ಹೆಂಗೆ ಬಂದೆಪ್ಪ, ಹೆಂಗೆ ಬರ್ತೀನಿ, ನಡ್ಕೊಂಡಲ್ವ ಬರೋದು ಸರ್. ಆ ಪ್ರೀತಿ, ಆ ಇದು, ಅದಕ್ಕೆ ಸರ್ ಇವೆಲ್ಲ ಸಮಾಜದಲ್ಲಿ ಈಗಿನ ಕಾಲದ ಮಕ್ಕಳಿಗೆ, ಇನ್ಕ್ಲೂಡಿಂಗ್ my ಸನ್, ನೋಡು ಮಗನೇ, ನಾವೆಲ್ಲ, ನೀನು ಇವರೇ ಲಕ್ಕಿ ಬಾಯ್, ನಿನ್ನಪ್ಪ ಪ್ರೊಫೆಸರ್, ನಿನ್ನಪ್ಪ ಸರ್ಜನ್, ನನ್ನಪ್ಪ ಹಿಂಗಿದ್ದವರು. ಅದಕ್ಕೆ ನಾನು ಭಾಳ ಸರಿ ಹೇಳ್ತೀನಿ, my father is greater than Adani or Ambani.
Correct,
ಅಂಬಾನಿಯವ್ರ ಮಗ ಅಮೆರಿಕಾಗೆ ಹೋಗಿ ಇಂಜಿನಿಯರ್ ಆಗೋದು ದೊಡ್ಡದಲ್ಲ. 2ನೇ ಕ್ಲಾಸ್ ಓದಿರೋ ನನ್ನ ಅಪ್ಪನ ಮಗ ನಾನು ಇವತ್ತು ನಂಬರ್ 1 ಡಾಕ್ಟ್ರ್ ಆಗಿದ್ದೀನಲ್ಲ, that is great. I am so proud of him. ಇದನ್ನು ನಾನು ಭಾಷಣದಲ್ಲಿ ಹೇಳ್ತೀನಿ ಸರ್, ಮಕ್ಕಳಿಗೆ ಹೇಳ್ತೀನಿ, ಮಕ್ಕಳ ನಿನ್ನಪ್ಪ ಆಟೋ ಓಡಿಸ್ತಿರ್ಬೋದು, ನಿನ್ನಪ್ಪ ನನ್ನಪ್ಪನ ಥರ is greater than Ambani ಅನ್ನೋದನ್ನು ನೀನು ಅನುಭವಿಸ್ಬೇಕು ಅಂತ.
ಸತ್ಯ.
ಇವು ನಿಜ ಸರ್ ಇವೆಲ್ಲ. ನನಗೆ ಅದಕ್ಕೆ ಇಷ್ಟು ಹೆಮ್ಮೆಯಿಂದ ರಿಯಲಿ ನನಗೆ ಇಷ್ಟೆಲ್ಲ ನೀವು ನನಗೆ ಮಾತಾಡಿಸ್ತೀರ ಅಂತ ನನಗೆ ಗೊತ್ತಿತ್ತು. ನನಗೆ ಭಾಳ ಖುಷಿ ಅಂದರೆ ಶ್ರೀಧರ್ ಹೇಳಿದ್ರು ಅವ್ರು ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಂತೆಂಥವ್ರು ಇಂಟರ್ವ್ಯೂ ಮಾಡಿದ್ದಾರೆ, ಡಾಕ್ಟ್ರೇ 4 ಅವ್ರು ಯಾರಿಗೂ ಪೇಷಂಟ್ಗೂ ಹೇಳಬೇಡಿ. Is so beautiful. ಎಲ್ಲೋ ಒಂದು ಕಡೆ ಸಮಾಜಕ್ಕೆ ಒಂದು ಸಂದೇಶ ಹೋಗುತ್ತೆ ಸರ್. ಎಲ್ಲೋ ಒಂದು ಕಡೆ ನಮ್ಮ ಬಗ್ಗೆ ನಾವು ಹೆಮ್ಮೆ ಪಟ್ಕೊಳ್ಳೋದ್ರ ಜೊತೆಗೆ ಒಂದು ಸಂದೇಶ ಹೋಗಬೇಕು ಸರ್. ಎಲ್ಲೋ ಒಂದು ಕಡೆ ಬೇರೆ ಮಕ್ಕಳು ಕೂಡ ಹಿಂಗಾದಾಗೆ there are many people ನಮಗಿನ್ನ ಕಷ್ಟದಲ್ಲಿ ಬಂದು ನಮಗಿನ್ನ ಮೇಲೆ ಹೋಗಿರೋರು ಇದ್ದಾರೆ, ಬಟ್ ನಾವೇ ಹೆಮ್ಮೆ ಪಟ್ಕೋಬೇಕು, ನಾವು ಇದ್ದೀವಲ್ಲ ಅದ್ರ ಜೊತೆಗೆ ಅನ್ನೋ ಒಂದು ಇದು ಒಂಥರ ಗರ್ವ, ಒಂಥರ ಹೆಮ್ಮೆ, ಒಂಥರ ಜಂಬ.
ಹೌದೌದು, Correct correct.
ಬಟ್ ನಾವು we don't behave like that. ಇರೋದನ್ನು ಹೇಳ್ತೀವಿ, ಸಾತ್ವಿಕವಾದ ಹೆಮ್ಮೆ.
ಅದು ಸಾತ್ವಿಕವಾದ ಹೆಮ್ಮೆ ಸರ್.
ಹಾಗಾಗಿ ಎಲ್ಲ ಒಂದು ಕಡೆ ನಿಮ್ಮನ್ನು ನೋಡಿದ್ರೆ ನಮಗೆ ಹೆಮ್ಮೆ, ನಮ್ಮನ್ನು ನೋಡಿದ್ರೆ ನಿಮಗೆ ಹೆಮ್ಮೆ.